My dear friends, my dear gods and my dear masters, ಪ್ರತಿ ದಿವಸ ಮನಸ್ಸಲ್ಲಿ ಕನಸು ಟೈಮು, ಕೆಲಸ ಟೈಮು, ಕಸ ಅನ್ನೋದು ಒಳಗೆ ಹೋಗ್ತಾನೆ ಇರುತ್ತೆ. ಮನಸ್ಸನ್ನು ನಾವು ಶುದ್ಧಿ ಮಾಡ್ಕೊಳ್ಳಿಲ್ಲ ಅಂದರೆ ನಮ್ಮ mind power, intuition, soul power ಎಲ್ಲ ಕಮ್ಮಿ ಆಗುತ್ತದೆ. ನಾವು ಏನೇ ಕೆಲಸ ಮಾಡಿದ್ರೂ ಈ ಮನುಷ್ಯ ಅನ್ನೋ ಒಬ್ಬ ವ್ಯಕ್ತಿಗೆ ಮನಸ್ಸು ಅನ್ನೋದು ಶುದ್ಧವಾಗಿರ್ಬೇಕು. ಅಶುದ್ಧ ಮನಸ್ಸು ಇಟ್ಕೊಂಡು ನಾವು ಏನೇ ಮಾಡಿದ್ರೂ ಕಲ್ಮಿಷನೇ ಹೊರಗೆ ಬರುತ್ತೆ. ಯಾಕೆಂದರೆ ಈ ಸೃಷ್ಟಿಯಲ್ಲಿ ಪ್ರತಿ ಒಂದೂ ಶುರುವಾಗೋದು ಒಂದು ಆಲೋಚನೆಯಿಂದ. ಆಲೋಚನೆಗಳು ಅರವತ್ತು ಸಾವಿರ, ಎಪ್ಪತ್ತು ಸಾವಿರ, ಎಂಬತ್ತು ಸಾವಿರ ಪ್ರತಿ ದಿವಸ ನಮ್ಮ ಒಳಗೆ ಓಡಾಡ್ತಾನೆ ಇದೆ ಮೋಟರ್ ಥರ ಮೈಂಡಲ್ಲಿ. ಈ ಮನಸ್ಸನ್ನು ಶೂನ್ಯ ಮಾಡೋದು ಶ್ವಾಸ ಅಂತ ನಮ್ಗೆ ಚೆನ್ನಾಗಿ ಗೊತ್ತು. ಒಂದು ತಿಂಗಳು ಮಾಡಿ, ಒಂದು ದಿವಸ ಮಾಡಿ, ಒಂದು ವಾರ ಮಾಡಿ ಹೋಗೋದಲ್ಲ. ಇಡೀ ಜೀವನ ಎಷ್ಟು ವರ್ಷ ಇದೋ ಅಷ್ಟು ವರ್ಷ ನಾವು ಧ್ಯಾನ ಮಾಡ್ತಾ ಇರ್ಬೇಕು. ಮನೆಯಲ್ಲೇ ಕುತ್ಕೊಂಡು ಇಷ್ಟೊಂದು ಗ್ರೇಟ್ ಮೂಮೆಂಟಲ್ಲಿ ಇಷ್ಟೊಂದು ಮಾಸ್ಟರ್ಸ್ಗೆ ಕನೆಕ್ಟಾಗಿ ಮಾಡೋ ಥರ ಇಷ್ಟೊಂದು ಸುಲಭವಾದ ಧ್ಯಾನ ಇರೋದು ಒಂದೇ ಧ್ಯಾನ, ಶ್ವಾಸದ ಮೇಲೆ ಗಮನ. ಇದನ್ನು ನೀವು ಮಾಡ್ತಾ ಬಂದರೆ ಸಾಕು. ಇದರ ಜೊತೆ ಏನು ಬೇಕಂದ್ರೂ ಆ್ಯಡ್ ಮಾಡ್ಕೊಳ್ಳಿ, ಎಲ್ಲ ವಿಷಯನೂ ನಿಮಗೆ ಸಕ್ಸಸ್ ಆಗುತ್ತದೆ. ಎಲ್ಲ ವಿಷಯದಲ್ಲಿ ನಿಮಗೆ ಕ್ಲಾರಿಟಿ ಅನ್ನೋದು ಬರುತ್ತೆ. ಥರ್ಡ್ I ಅನ್ನೋದು ಪವರ್ಫುಲ್ ಆಗ್ತಾ ಹೋಗ್ಬೇಕು. ಈ ಇಪ್ಪತ್ತು ವರ್ಷ ನನ್ನ ಥರ್ಡ್ I powerful ಆಗ್ತಾನೆ ಇದೆ. ಯಾರೋ ಒಬ್ರು ಬರ್ತಾರೋ, ನಮ್ಮನ್ನು ಮೀಟ್ ಮಾಡಿ ಹೋಗ್ತಾರೋ, ಮಾತಾಡ್ತಾರೋ, ಸ್ವಲ್ಪ ಎಮೋಷ್ನಲ್ ಡಿಸ್ಟರ್ಬೆನ್ಸಸ್ಸು ಅವ್ರದ್ದು ಇವ್ರದ್ದು ಅಂತ ನಮ್ಮ ಮೇಲೆ ಬೀಳುತ್ತೆ, ಅದು ನ್ಯಾಚುರಲ್. ಬಟ್ ಆದ್ರೂ ನಾವು ಧ್ಯಾನ ಮಾಡಿ ಆ ಸತ್ಯ ಯಾವಾಗ ನಮಗೆ ಗೊತ್ತಾಗ್ತಾ ಇರುತ್ತೋ ಅದರಿಂದ ನಾವು ಹೊರಗೆ ಬರ್ತಾ ಇರ್ತೀವಿ. ನಮ್ಮನ್ನು ನಾವೇ ನೋಡ್ಕೋಬೇಕು ಮಿತ್ರರೇ. ಯಾರೂ ಬರಲ್ಲ, ಯಾರೂ ನಮಗೆ ಏನೂ ಮಾಡಲ್ಲ. ಯಾರೋ ದೇವರು ಬರ್ತಾರೆ, ಏನೋ ಕೊಡ್ತಾರೆ, ಏನೋ ಮಾಡ್ತಾರೆ ಅಂದರೆ ಏನೂ ಆಗಲ್ಲ. ಯಾಕೆಂದರೆ ಅವರವರು ಬ್ಯುಸಿಯಾಗಿದ್ದಾರೆ. ಉದ್ಧರೇದಾತ್ಮನಾತ್ಮನ, ನಮ್ಮ ಆತ್ಮವನ್ನು ನಾವೇ ನೋಡ್ಕೋಬೇಕು. ನೋಡಿ ನೋಡಿ ಒಂದೊಂದು ಮಾತನ್ನು ನೋಡಿ ನೋಡಿ ಬರಬೇಕು. ಒಂದೊಂದು ಆಲೋಚನೆನೂ ಪ್ಯೂರಿಫೈ ಆಗಬೇಕು. ನಾವು ಏನೇ ಒಂದು ಇಂಟೆನ್ಷನ್ ಇಟ್ಕೊಂಡಿದ್ರೂ ಪ್ಯೂರಾಗಿ ಇಟ್ಕೋಬೇಕು. ಯಾಕೆಂದರೆ ಇಂಟೆನ್ಷನ್ದಾನೇ ಕರ್ಮ ಅನ್ನೋದು ಶುರುವಾಗುತ್ತದೆ. Thank you very much my dear masters.